ನಮ್ಮ ತಂದೆಯ ಹೆಸರು ಅಬ್ದುಲ್ ಬಾಷಾ. ನಮ್ಮ ತಂದೆ ಹೋಗಿ 3 ದಿವಸ ಕಾಣೆ ಆಗವ್ರೆ. ಅವ್ರಿಗೆ ವಯಸ್ಸು 103 ವರ್ಷ ಆಗೈತೆ, ಜ್ಞಾನ ಇರಲ್ಲ. Police ಸ್ಟೇಷನಲ್ಲಿ ಕಂಪ್ಲೇಂಟು ಕೂಡ ಆಗೈತೆ. ಅದು ಕಾಣಿಸ್ಕೊಂಡ್ರೆ ದಯವಿಟ್ಟು ಒಂಚೂರು ನೀವು ಹುಡುಕ್ಕೊಡಿ. ನಮ್ಮ ಅಣ್ಣ ತಮ್ಮದಿರಿಗೆ, ತಂದೆ ತಾಯಿಯವ್ರಿಗೆ ಚಿರವರಣೆ ಆಗಿರ್ತೀನಿ, ಇವ್ರಿಗೆ ಹುಡುಕ್ಕೊಡಿ ದಯವಿಟ್ಟು. ನಮ್ಮ ತಂದೆಯ ಹೆಸರು ಅಬ್ದುಲ್ ಬಾಷಾ. ನಮ್ಮ ತಂದೆ ಹೋಗಿ 3 ದಿವಸ ಕಾಣೆ ಆಗವ್ರೆ. ಅವ್ರಿಗೆ ವಯಸ್ಸು 103 ವರ್ಷ ಆಗೈತೆ, ಜ್ಞಾನ ಇರಲ್ಲ. Police ಸ್ಟೇಷನಲ್ಲಿ ಕಂಪ್ಲೇಂಟು ಕೂಡ ಆಗೈತೆ. ತಿಲಕ್ ಪರಕ್ Police ಸ್ಟೇಷನಲ್ಲಿ Tumkur ದು ರಿಪೋರ್ಟು ಆಗೈತೆ. ಬೇಕಾದರೆ ಅಲ್ಲಿಗೆ ತಲುಪಿಸಿ, ಇಲ್ಲ ನನ್ನ ನಂಬರ್ಗೆ ಕರೆ ಮಾಡಿ 9740396873. ಇನ್ನೊಂದು ನಂಬರು ಹೇಳ್ತೀನಿ, 9886514440. ಈ ನಂಬರ್ಗೆ ಕೂಡ ಮಾಡಿ ಅಣ್ಣ ದಯವಿಟ್ಟು. ಕಾಣೆ ಆಗಿ 3 ದಿವಸ ಆಯಿತು, ಭಾಳ ಮನೆಯಲ್ಲಿ ತೊಂದರೆ ಪಡ್ತಾಯಿದ್ದೀವಿ, ನಮಗೆ ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಅಂಥ ಪರಿಸ್ಥಿತಿಗಳಲ್ಲಿ ಇದ್ದೀವಿ ನಾವು. ನಮ್ಮ ಮನೆಯಲ್ಲಿ ಎಲ್ಲ ಭಾಳ ತೊಂದರೆ ಅಲ್ಲ ಅವರೇ. ಇಂಥ ಕಡೆಗೆ ಸಿಕ್ಕವ್ರು ಅಂದ್ರೂ ನನ್ನ ನಂಬರ್ಗೆ ಕರೆ ಮಾಡಿ, ನಾನೇ ಖುದ್ದಾಗೆ ಬರ್ತೀನಿ. ಅವ್ರು ಎಲ್ಲಿದ್ರು ಬಿಳಿ ಪಂಚೆ ಬಿಳಿ ಜುಬ್ಬ ಹಾಕಿರ್ತಾರೆ, ಕೂದಲು ಕೂಡ ವೈಟೇ ಇರೋದು, ವಯಸ್ಸು ಜಾಸ್ತಿ ಆಗೈತೆ, 103 ವರ್ಷ. ಇವ್ರು ಎಲ್ಲಾದರೂ ಕಾಣಿಸ್ಕೊಂಡ್ರೆ ದಯವಿಟ್ಟು ಒಂಚೂರು ನೀವು ಹುಡುಕ್ಕೊಡಿ. ನಮ್ಮ ಅಣ್ಣ ತಮ್ಮದಿರಿಗೆ, ತಂದೆ ತಾಯಿಯವ್ರಿಗೆ ಚಿರವರಣೆ ಆಗಿರ್ತೀನಿ, ಇವ್ರಿಗೆ ಹುಡುಕ್ಕೊಡಿ ದಯವಿಟ್ಟು.